ಇನ್ನು ವಕೀಲ ವೃತ್ತಿ ಆರಂಭಿಸಿದ ಮೇಲೆ ಕಳೆದ ಐದು ವರ್ಷಗಳಿಂದ ವಕೀಲೆಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅಂತ ಹೇಳಿದ್ರಿ. ಸೊ ಆ ಐದು ವರ್ಷಗಳಲ್ಲಿ ವಕೀಲ ವೃತ್ತಿಯಾಗಿ ಏನಾದರೂ ಶೋಷಣೆಗಳಾಗಿದೆಯಾ, ಹೇಗೆ?
ಅಲ್ಲಿ ಶೋಷಣೆ ಇಲ್ಲ, ಎಲ್ಲರೂ ಸಮ ಥರನೇ ನೋಡ್ತಾರೆ, ಅಡ್ವೊಕೇಟ್ಸ್ಗಳು ನೋಡ್ತಾರೆ. ಆರ್ಗ್ಯುಮೆಂಟ್ಗಳೆಲ್ಲ ಮಾಡ್ತೀನಿ, ಹಿಯರಿಂಗು, ಆರ್ಗ್ಯುಮೆಂಟು, ಎವಿಡೆನ್ಸ್ಗಳು, ಡಾಕ್ಯುಮೆಂಟ್ ಎವಿಡೆನ್ಸು. ಸೊ ನನ್ನ ಕಡೆ ಎಲ್ಲ ಆಗಿದೆ, ನ್ಯಾಯಗಳು ಕೊಡಿಸಿದ್ದೀನಿ, ಹೋರಾಟ ಮಾಡಿದ್ದೆ. ಅಲ್ಲಿ ಶೋಷಣೆಗಳಾಗಿಲ್ಲ. ಈಚೆ ಕಡೆ ಬಂದಾದ ಮೇಲೆ ಆಗಿರುತ್ತೆ. <laughs> ಆವಾಗ ನಮ್ಮ ಪಬ್ಲಿಕ್ಕಿಗೆ ಇರ್ತೀನಲ್ಲ, ಆ ಕೋರ್ಟ್ ಹಾಕಿದಾಗ ಶೋಷಣೆಗಳಾಗಿಲ್ಲ.
ಟ್ರಾನ್ಸ್ಜೆಂಡರ್ ಅಂದರೆ ಶೋಷಣೆಗಳು ಸರ್ವೇ ಸಾಮಾನ್ಯನಾ, ಹೇಗೆ?
ಹೌದು ಸರ್, ಸರ್ವಸಾಮಾನ್ಯ ಆಗಿದೆ. ತುಂಬ ಅವ್ರನ್ನ ಪೀಡಿಸೋದು ಜಾಸ್ತಿ. ಈಗ ಕ್ರಮೇಣ ಲೇಡೀಸ್ಗಳಿಗೆ ರೇಪ್ ಅನ್ನೋದೆಲ್ಲ ಕಡಿಮೆ ಆಗಿಬಿಟ್ಟಿದೆ
ಹ್ಮ್ ಹ್ಮ್ ಹ್ಮ್
ಈ ಟ್ರಾನ್ಸ್ಜೆಂಡರ್ಗಳಿರೋದ್ರಿಂದ. ಒಂದು ಸರಿ ನಿನ್ ನೀವು ನೋಡಿ, ಒಂದು ನಿಂತು ಸೆವೆನ್ ಓ ಕ್ಲಾಕಿಗೆ ನಿಂತ್ಕೊಂಡ್ರೆ twelve thirty ತ ಟೂ ಓ ಕ್ಲಾಕ್ ತನಕ ಹುಡುಗರುಗಳು ತುಂಬ ಬರ್ತಾ ಇರ್ತಾರೆ. ಹ್ಞೂ ಈ ಇದಕ್ಕೋಸ್ಕರ, ಈ ಒಂದು ಉದ್ದೇಶಕ್ಕೇ ಬರ್ತಾರೆ. ಹ್ಞೂ ಒಂದು ದಿನಕ್ಕೆ two hundred members, three hundred members ಆಗುತ್ತೆ.
ಹ್ಮ್ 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 ಹ್ಮ್.
ಹ್ಞೂ.